ಎಲ್ರಿಗೂ ಹಾಯ್. ಇಂಗ್ಲೀಷ್ ಸ್ಪೀಕಿಂಗ್ ಕ್ಲಾಸಸಲ್ಲಿ ಈಗಾಗಲೇ ನಾವು ಕೆಲವೊಂದಷ್ಟು ವರ್ಡ್ಸ್ಗಳನ್ನು ನೋಡಿದ್ವಿ, ಆಮೇಲೆ ಸ್ಮಾಲ್ ಸ್ಮಾಲ್ ಸೆಂಟೆನ್ಸ್ಗಳನ್ನು ನೋಡಿದ್ವಿ. ಈಗ ನಮ್ಮ ಡೈಲಿ ರೊಟೀನನ್ನು ನಾವು ಸ್ಟಾರ್ಟ್ ಮಾಡ್ತೀವಲ್ಲ, ಸೊ ಮಾರ್ನಿಂಗಿಂದ ಆ ಡೈಲಿ ರೊಟೀನಲ್ಲಿ ನಾವು ವೆರಿ ಇಂಪಾರ್ಟೆಂಟಾಗಿ ಈ ಒಂದು 25 ಸೆಂಟೆನ್ಸ್ಗಳನ್ನ ಯೂಸ್ ಮಾಡ್ತಾ ಬಂದರೆ ನಮ್ಮ ಇಂಗ್ಲೀಷ್ ಸ್ಪೀಕಿಂಗು ಒಂದು ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ನಿಮಗೆ ಸ್ಪೀಕಿಂಗ್ ಮಾಡತಕ್ಕಂಥ ಒಂದು ಅಬಿಲಿಟಿ ಬರುತ್ತೆ, ಒಂದು ಡೇರ್ನೆಸ್ ಬರುತ್ತೆ, ನಿಮ್ಮ ಒಂದು ಸ್ಪೀಕಿಂಗ್ ಸ್ಕಿಲ್ ಕೂಡ ಚೆನ್ನಾಗಾಗುತ್ತೆ. ಸೊ ಆ ಒಂದು ಸೆಂಟೆನ್ಸ್ಗಳು very important, very very important ಇರ್ತಕ್ಕಂಥ 25 ಸೆಂಟೆನ್ಸ್ಗಳನ್ನ ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಅದು ಡೈಲಿ ರೊಟೀನ್ಗೆ ಸಂಬಂಧಪಟ್ಟಂಗೆ. ಸೊ ಅದರಲ್ಲಿ ಫಸ್ಟ್ ನಾನು ಮಾರ್ನಿಂಗ್ ರೊಟೀನ್ ಅಂತಂದು ಹೇಳಿಬಿಟ್ಟು ಸ್ಟಾರ್ಟ್ ಮಾಡ್ತೀನಿ. I start with daily routine with morning routine sentences. Here are 12 sentences are here. So come, let's go from the sentence. First, I wake up early. So ಇದು ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ. Next sentence, I brush my teeth. ನಾನು ಹಲ್ಲುಜ್ತೀನಿ. I wash my face. ನಾನು ಮುಖ ತೊಳೆದೆ. I take a bath. ನಾನು ಸ್ನಾನ ಮಾಡಿದೆ. I comb my hair. ನಾನು ತಲೆ ಬಾಚ್ಕೊಂಡೆ. I eat breakfast. ನಾನು ತಿಂಡಿ ತಿಂದೆನು. I drink water. ತಿಂಡಿ ತಿಂದ ಮೇಲೆ ನೀರು ಕುಡಿತೀವಲ್ಲ, so I drink water. Coffee, tea ಕುಡಿದ್ರೆ ಇಲ್ಲಿ ನಾವು ಚೇಂಜ್ ಮಾಡ್ಬೋದು. I drink coffee, I drink tea. ಅಥವಾ ಜ್ಯೂಸ್ ಕುಡಿಯೋರಿದ್ದರೆ I drink juice. I put on my clothes. ನಾನು ಬಟ್ಟೆಗಳನ್ನ ಧರಿಸ್ಕೊಂಡೆ, ರೆಡಿಯಾದೆ. I wear my shoes. ನಾನು ನನ್ನ ಶೂಸ್ಗಳನ್ನು ಧರಿಸಿದೆ. Or I wear my slippers. I pack my bag. ನಾನು ನನ್ನ ಬ್ಯಾಗನ್ನು ಪ್ಯಾಕ್ ಮಾಡಿಕೊಂಡೆ. I go to school. ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. I say goodbye to my mother. ನಾನು ನನ್ನ ತಾಯಿಗೆ ಬಾಯ್ ಹೇಳ್ದೆ, ವಿದಾಯ ಹೇಳ್ದೆ ಸ್ಕೂಲಿಗೆ ಹೋಗೋಕ್ಕೆ. This is morning routine sentences. Morning ರೊಟೀನಲ್ಲಿ ನೀವು ಯೂಸ್ ಮಾಡ್ತಕ್ಕಂಥ sentence. These are very most important morning routine sentences. Come to the next one, day time routine. So day ಟೈಮಲ್ಲಿ ನೀವು ಏನು ಮಾಡ್ತೀರಾ ಅದ್ರದ್ದು ಸೆಂಟೆನ್ಸ್ಗಳನ್ನ ಇಲ್ಲಿ ನೋಡೋಣ. I am in school. ನಾನು ಸ್ಕೂಲಲ್ಲಿದ್ದೀನಿ. I read a book. ನಾನು ಒಂದು ಪುಸ್ತಕ ಓದಿದೆ. I write in my notebook. ನಾನು ನನ್ನ ನೋಟ್ ಪುಸ್ತಕದಲ್ಲಿ ಇದನ್ನು ಬರೆದೆ. ನೋಡಿ, ಇಲ್ಲಿ ಟೆಕ್ಸ್ಟ್ ಬುಕ್, ನೋಟ್ಬುಕ್ಕು Different. Text book ನಮ್ಮದು ಪಠ್ಯಪುಸ್ತಕ ಸಿಲೆಬಸ್ ಇರುತ್ತಲ್ಲ ಅದು. ನೋಟ್ಬುಕ್ಕು ನಾವು ರೈಟ್ ಮಾಡೋಕ್ಕೆ ಅಂತ ಯೂಸ್ ಮಾಡ್ತೀವಲ್ಲ, that is notebook. So I write in my notebook. Some works are in the text book. Then you say I write in my text book. I listen to the teacher. ನಾನು ನನ್ನ ಟೀಚರ್ ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಂಡೆ. I eat lunch. ನಾನು ಮಧ್ಯಾಹ್ನ ಊಟ ಮಾಡಿದೆ. I play with my friends. ನಾನು ನನ್ನ ಸ್ನೇಹಿತರ ಜೊತೆಗೆ ಆಟ ಆಡಿದೆ. I drink water. ನಾನು ನೀರು ಕುಡಿದೆ. I go back home. ನಾನು ಮನೆಗೆ ಬಂದೆ. I wash my hands. ನಾನು ಕೈ ತೊಳೆದೆ. I do my homework. ನಾನು ನನ್ನ ವರ್ಕನ್ನು, ಮನೆಗೆಲಸ, ಟೀಚರ್ ಕೊಟ್ಟರೆ ಮನೆಗೆಲಸ ಮಾಡಿದೆ. I help my mother. ನಾನು ನನ್ನ ತಾಯಿಗೆ ಸಹಾಯ ಮಾಡಿದೆ. I eat dinner. ನಾನು ರಾತ್ರಿ ಊಟ ಮಾಡಿದೆ. I go to sleep. These are the most important 25 daily routine sentences. If you practice with these sentences, you will get better to the next level. ನೀವು ಈ ಒಂದು 25 ವಾಕ್ಯಗಳನ್ನು ಬಳಸ್ತಾ ಬಂದರೆ ನಿಮ್ಮ ಡೈಲಿ ರೊಟೀನಲ್ಲಿ, ಸೊ ಇವುಗಳನ್ನ ಮಾಡುವಾಗ ಹೇಳ್ತಾ ಬಂದರೆ, ಸೊ ನಿಮ್ಮ ಇಂಗ್ಲೀಷ್ ಸ್ಪೀಕಿಂಗು ಬೆಟರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಕ್ಲಾಸಲ್ಲಿ ಮತ್ತೆ ಭೇಟಿಯಾಗೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಬೇರೆ ಒಂದು ವಿಡಿಯೋಗಳು ಬಂದಾಗ ಬೇಗನೆ ನಿಮಗೆ ತಲುಪ್ತವೆ. ಹಾಗಾಗಿ ನಮ್ಮ ಚಾನಲ್ನ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.